ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಕಾಜು ಬರ್ಫಿ ರೀತಿಯಲ್ಲೇ ಕಡಲೆಕಾಯಿ ಬೀಜದ ಬರ್ಫಿ ಯಾವ ರೀತಿ ಮಾಡ್ಕೊಳ್ಳೋದು ಮನೆಯಲ್ಲೇ ಈಸಿಯಾಗಿ ಅನ್ನೋದನ್ನ ನೋಡ್ಕೊಳ್ಳೋಣ. ಕಡಲೆಕಾಯಿ ಬೀಜನ ಈ ರೀತಿ ಹುರ್ಕೋಬೇಕು ಬಂಧುಗಳೇ. ತುಂಬ ಕೆಂಪು ಹುರ್ಕೋಬಾರ್ದು, ಸ್ವಲ್ಪ ಸಿಪ್ಪೆ ಬಿಟ್ಕೊಂಡ್ರೆ ಸಾಕು ಈ ಥರ. ನೋಡಿ, ಇದನ್ನ ಇವಾಗ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ನೋಡಿ, ಬೆಳ್ಳಗೆ ಈ ಥರ ಇರಬೇಕು. ಕೆಂಪಾದರೆ ಚೆನ್ನಾಗಿರಲ್ಲ ಬರ್ಫಿ, ಆದ್ದರಿಂದ ಬೆಳ್ಳಗೆ ಹುರ್ಕೋಬೇಕು. ನಂತರ ಇವಾಗ ಒಂದು ಬಟ್ಲು ತಗೊಂಡು ಬಟ್ಲಲ್ಲಿ ಅಳತೆ ಮಾಡ್ಕೊಳ್ಳೋಣ ಬಂಧುಗಳೇ. ಯಾವುದಾದ್ರೂ ಬಟ್ಲು ಪರವಾಗಿಲ್ಲ, ನೀವು ಚಿಕ್ಕದಾಗಲಿ ದೊಡ್ಡದಾಗಲಿ. ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದಿರ್ತಕ್ಕಂಥದ್ದು ಒಂದು ಬಟ್ಲು. ಇದೇ ಬಟ್ಲು ಅಳತೆಯಲ್ಲೇ ಸಕ್ಕರೆನೂ ಅಳ್ಕೋಬೇಕಾಗುತ್ತೆ. ಆದ್ದರಿಂದ ನೋಡಿ, ಈ ಥರ ನುಣ್ಣಗೆ ಪುಡಿ ಮಾಡ್ಕೋಬೇಕು ಕಡಲೆಕಾಯಿ ಬೀಜನ. ಏನಾದರೂ ಒಡೊಡಕು ಏನಾದ್ರು ಇದ್ದರೆ ಇನ್ನೂ ಒಂದು ಸಲ ರೌಂಡ್, ಇನ್ನೂ ಒಂದು ರೌಂಡ್ ಮಾಡಿಕೊಂಡು ನುಣ್ಣಗೆ ಮಾಡ್ಕೊಳ್ಳಿ. ಮಿಕ್ಸಿಯಲ್ಲಿ ಒಂದೊಂದು ಸಲ ಸಿಗುತ್ತಲ್ಲ, ಅದರಿಂದ ಅರ್ಧ ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ ಅದೇ ಬಟ್ಲು ಅಳತೆಯಲ್ಲೇ. ಮತ್ತು ಅದೇ ಬಟ್ಲು ಅಳತೆಯಲ್ಲೇ ಕಾಲು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ ಬಂಧುಗಳೇ. ಹಾಕ್ಕೊಂಡು ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಈ ಥರ ಕೈ ಆಡ್ಕೊತಾ ಇರಬೇಕು. ಸಕ್ಕರೆ ಕರಗಿದ್ರೆ ಸಾಕು, ಪಾಕ ಬರ್ಸೋ ಅವಶ್ಯಕತೆ ಏನಿರೋದಿಲ್ಲ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ ಬಂಧುಗಳೇ. ನೋಡಿ, ಸಕ್ಕರೆ ಕರಗಿದೆ. ಈಗ ಪುಡಿ ಮಾಡ್ಕೊಂಡಿರ್ತಕ್ಕಂಥ ಕಡಲೆಕಾಯಿ ಬೀಜದ ಪುಡಿನ ಈ ಥರ ಸೇರಿಸ್ಕೊತಾ ಇರಬೇಕು. ಉಂಡೆಗಳೇನು ಇಲ್ದಂಗೆ ಒಡೆಸ್ಕೋಬೇಕು. ಉಂಡೆಗಳನ್ನ ಕೈಯಾಡ್ತಾನೇ ಇರಬೇಕು, ಕೈ ಬಿಡ್ದಂಗೆ. ಈ ಥರ ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪುಡಿನ ಕಲಿಸ್ಕೋಬೇಕು ಬಂಧುಗಳೇ. ಕಡಲೆಕಾಯಿ ಬೀಜ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು, ಜೀರ್ಣಶಕ್ತಿಗೆಲ್ಲ ತುಂಬಾ ಒಳ್ಳೆಯದು ಬಂಧುಗಳೇ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ತಕ್ಕಂಥವ್ರು ಡೈಲಿ ಕಡಲೆಕಾಯಿ ಬೀಜ ಊಟ ಆದ ನಂತರ ಸ್ವಲ್ಪ ತಿಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾವ ಮಾತ್ರೆಗಳು ತಗೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಆದ್ದರಿಂದ ಕಡಲೆಕಾಯಿ ಬೀಜದಲ್ಲಿ ಈ ರೀತಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಕೈ ಆಡ್ತಾನೇ ಇರಬೇಕು. ಚಿಕ್ಕ ಉರಿಯಲ್ಲಿ ಇಟ್ಕೊಂಡು ಕೈ ಆಡ್ತಾ ಇದ್ದರೆ ಇದು ತಳ ಬಿಟ್ಟು ಬರುತ್ತೆ ಬಂಧುಗಳೇ. ನೋಡಿ, ಈ ಥರ ಎಲ್ಲರೂ ಗಂಟುಗಳಿದ್ದರೆ ಒಡೆಸ್ಕೋಬೇಕು. ಈ ಥರ ಕೈ ಆಡ್ಕೊತಾ ಇದ್ದರೆ ಗಂಟುಗಳೆಲ್ಲ ಒಡ್ಕೊಂಡು ತಳ ಬಿಟ್ಟು ಬರುತ್ತೆ ಬಂಧುಗಳೇ. ನೋಡಿ, ಬೇಗನೂ ಆಗುತ್ತೆ ಮತ್ತು ಈಸಿಯಾಗೂ ಆಗುತ್ತೆ. ಪಾಕ ಹಿಡಿಬೇಕನ್ನೋ ಅವಶ್ಯಕತೆ ಇಲ್ಲ, ಮತ್ತು ತುಂಬ ಟೈಮ್ ತಗೊಳ್ಳುತ್ತೆ ಅನ್ನೋ ಕೆಲಸನೂ ಇರೋದಿಲ್ಲ, ಬೇಗ ಆಗುತ್ತೆ. ನೋಡಿ, ಒಂದು ತಟ್ಟೆ ಉಲ್ಟಾ ಹಾಕ್ಕೊಂಡು ಈ ಥರ ತಟ್ಟೆಗೆ ತುಪ್ಪ ಸವರ್ಕೊಳ್ಳೋಣ. ಮತ್ತು ಲಟ್ಟಣಿಗೆ ತೊಗೊಂಡು ಲಟ್ಟಣಿಗೆಗೂ ತುಪ್ಪ ಸವರ್ಕೋಬೇಕು. ಎರಡಕ್ಕೂ ತುಪ್ಪ ಸವರ್ಕೊಂಡಾದಮೇಲೆ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಮಿಶ್ರಣನ ಈ ಥರ ತಟ್ಟೆ ಮೇಲೆ ಹಾಕ್ಕೋಬೇಕು ಬಂಧುಗಳೇ. ಸ್ವಲ್ಪ ತಣ್ಣಗಾದ ಮೇಲೆ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಕಾಮೆಂಟ್ ಮುಖಾಂತರ ಹಂಚಿಕೊಳ್ಳಿ. ನೋಡಿ, ಈ ಥರ ಲಟ್ಟಣಿಗೆ ಸಹಾಯದಿಂದ ನೀಟಾಗಿ ಎಲ್ಲ ಒಂದೇ ಸಮನಾಗಿ ಹರಡ್ಕೋಬೇಕು ತಟ್ಟೆ ಮೇಲೆ. ಹರಡ್ಕೊಂಡಾದಮೇಲೆ ಒಂದು 5 ನಿಮಿಷ ಬಿಟ್ಟುಬಿಡಬೇಕು ಬಂಧುಗಳೇ. ಬಿಟ್ಟುಬಿಟ್ರೆ ತಣ್ಣಗಾಗುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಲೈಟಾಗಿ ಸ್ವಲ್ಪ ಉಗುರು ಬೆಚ್ಚಗಿರೋವಾಗಲೇ ಒಂದು ಚಾಕು ತೊಗೊಂಡು ಚಾಕುವಿನ ಸಹಾಯದಿಂದ ಈ ಥರ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ತಣ್ಣಗಾಗಿಲ್ಲ ಅಂದರೆ ಚಾಕು ಕಚ್ಕೊಳ್ಳುತ್ತೆ, ಅದರಿಂದ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು ಒಂದು 5 ನಿಮಿಷ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.